ಎಲ್ಲರಿಗೂ ನಮಸ್ಕಾರ. ನಾನು M Narayana I P S S P Uttara Kannada ಜಿಲ್ಲೆ ಮಾಡುವಂತಹ ನಿಮ್ಮೆಲ್ಲರ ಆ, ಪ್ರೀತಿ ಅಭಿಮಾನಕ್ಕೆ ನನ್ನ ಹೃತ್ಪೂರ್ವಕಂತ ಧನ್ಯವಾದಗಳು. ನಾನು ಕಳೆದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇವತ್ತಿನವರೆಗೆ ಆ, ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡುವಂಥ ಅವಕಾಶ ಸರ್ಕಾರ ನನಗೆ ಆ, ನೀಡಿತ್ತು. ನಾನು ಬಂದ ನಂತರ ನಿಮ್ಮೆಲ್ಲರ ಒಂದು ಪ್ರೀತಿ ಮತ್ತು ಅಭಿಮಾನದಿಂದ, ಹಿರಿಯರ ಮಾರ್ಗದರ್ಶನದಿಂದ, ಮಾನ್ಯ ಸಂಸದರು, ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪರಿಷತ್ ನ ಸಿ ಇ ಅವರು, ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳು ವಸಂತ ರೆಡ್ಡಿ ಅವರು ಇರ್ಬೋದು, ಲಕ್ಷ್ಮೀಪ್ರಿಯಾ ಮೇಡಮ್ ಅವರು ಇರ್ಬೋದು, ಅಥವಾ ಈಶ್ವರ್ ಕಾಂದ್ ಅವರು, ಮತ್ತು ನಮ್ಮ ಹಿರಿಯರಾದಂತಹ ದೇಶಪಾಂಡೆ ಸಾಹೇಬರು, ಕಾಗೇರಿ ಅವರು, ಮತ್ತು ನಮ್ಮ ಮಂಕಾಳ ವೈದ್ಯ ಸಾಹೇಬರು, ಸತೀಶ್ ಸೈಲ್ ಅವರು, ಭೀಮಾ ನಾಯ್ಕ ಅವರು ಇರ್ಬೋದು, ಮತ್ತು ನಮ್ಮ ಕುಮಟಾದ ಮಾನ್ಯ ಶಾಸಕರಾದಂತಹ ಆ, ದಿನಕರ್ ಶೆಟ್ಟಿ ಅವರು ಇರ್ಬೋದು, ಆ, ಎಲ್ಲರ ಒಂದು ಆ, ಸಹಕಾರದಿಂದ ಆ ಜಿಲ್ಲೆಯಲ್ಲಿ ಮತ್ತು ಮಾನ್ಯ ಗೃಹ ಮಂತ್ರಿಗಳ ಒಂದು ಆ, ಒಂದು ಮಾರ್ಗದರ್ಶನದಲ್ಲಿ ಮತ್ತು ಮಾನ್ಯ D G and I G P, ನಮ್ಮ I G P western range Shri Amit Singh ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ವರ್ಷ ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ನನ್ನ ಅವಧಿಯಲ್ಲಿ ಶಿರೂರು ಗುಡ್ಡ ಪ್ರಕರಣ ಇರ್ಬೋದು, ಜಿಲ್ಲೆಯಲ್ಲಾದಂಥ ಕೊಲೆಗಳಿರ್ಬೋದು, ಮಟ್ಕಾ ಓಸಿ ಇರ್ಬೋದು, ಅಥವಾ ಇಸ್ಪೀಟ್ ದಂಡೆ ಇರ್ಬೋದು, ಓಸಿ ಕೋಳಿ ಅಂಕ ಇರ್ಬೋದು, ಇಂಥ ಏನೇನೋ ನಮ್ಮ ಗಮನಕ್ಕೆ ಬರುತ್ತೋ ಎಲ್ಲ ನಮ್ಮ ಠಾಣೆಯಲ್ಲಿ ಅದನ್ನೆಲ್ಲ ಮಟ್ಟ ಹಾಕೋದಕ್ಕೆ ನಾವು ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ. ಹೈಯೆಸ್ಟ್ ಕೇಸಸ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಕೇಸಸ್ನ ಕಡಿಮೆ ಮಾಡೋದಕ್ಕೆ ರಾತ್ರಿಗಳು ನಾವು ಆ, ಪ್ರಯತ್ನ ಮಾಡಿದ್ವಿ. ಗ್ರಾಮಗಳಲ್ಲಿ ನೆಮ್ಮದಿ ಇರೋದಕ್ಕೆ ನಮ್ಮ ಬೀಟ್ ವ್ಯವಸ್ಥೆನ ನಾವು ಸುಗಮಗೊಳಿಸಿದ್ವಿ. ಇಲ್ಲಿ ನಮ್ಮ ಕಚೇರಿಯನ್ನು ನವೀಕರಣ ಮಾಡಿ ಸಾರ್ವಜನಿಕರಿಗೆ ಒಂದು ಸುವ್ಯವಸ್ಥೆಯನ್ನು ನಾವು ಇಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ರೌಡಿ ಶೀಟರ್ಸ್ ಇರ್ಬೋದು ಮತ್ತು ಕ್ರಿಮಿನಲ್ ಗೂಂಡಾಸ್ ಇರ್ಬೋದು, ಅವ್ರ ಮೇಲೆ ನಿರಂತರವಾದಂಥ ಒಂದು ಆ, ಅವ್ರ ಮೇಲೆ ನಿಗಾ ಇಟ್ಬಿಟ್ಟು ಜನರ ಒಂದು ಆ, ಯಾವುದೇ ಸಮಸ್ಯೆ ಆಗದೆ ನೋಡಿದ್ವಿ. ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಇರ್ಬೋದು, ನಮ್ಮ ಟೆಕ್ನಿಕಲ್ ಸೆಲ್ ಇರ್ಬೋದು, ಇಲ್ಲಿ ನಾವು ಜನರಿಗೋಸ್ಕರ ಒಂದು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ನ ಸಹ ನಾವು ಸ್ಟಾರ್ಟ್ ಮಾಡಿದ್ವಿ ಸೈಬರ್ ಕ್ರೈಮ್ಸ್ನ ತಡೆಯೋದಕ್ಕೆ. ಎಲ್ಲಿ ಅಕ್ರಮ ಸಾರಾಯಿ ಅಥವಾ ಓಸಿ ಮಟ್ಕಿದಾಗ ನಮ್ಮ ಸೆನ್ ಡಿ ಎಸ್ ಪಿ ಅಶ್ವಿನಿ ಅವರು ತುಂಬ ರೈಡ್ಸ್ ನಮ್ಮ ಪರವಾಗಿಲ್ಲ ಮಾಡಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ನಡೆದಂಥ ಎಲ್ಲ ಕೊಲೆಗಳನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಆಮ್, ಛೇದಿಸಿದ್ವಿ. ಮತ್ತು ಡಕಾಯಿತರನ್ನ ನಾವು ಯಾರು ಹಿಡಿದಿಲ್ಲ, ಹಿಡಿದಿದ್ವಿ. ಮತ್ತು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿ ಬಂದವ್ರಿಗೆಲ್ಲರಿಗೂ ಸಹ ಕಾನೂನು ರೀತಿಯಾದಂಥ ಒಂದು ಕ್ರಮವನ್ನು ನಾವು ತಗೊಂಡಿದ್ದೀವಿ. ಮತ್ತು ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಆ, ಯಾವುದೇ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ ನಾವು ಶಾಂತಿ ಸುವ್ಯವಸ್ಥೆನ ಕಾಪಾಡಿದ್ವಿ. ಜಿಲ್ಲೆಯಲ್ಲಿ ಯಾವುದೇ ಕೋಮು ಸೌಹಾರ್ದ ಕೆಡದಂತೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ, ವಿ ಐ ಪಿ ಮೂಮೆಂಟ್ಗಳಲ್ಲಿ ಮತ್ತು ನೇವಲ್ ಬೇಸ್ ಜೊತೆ ಮತ್ತು ಕೋಸ್ಟ್ ಗಾರ್ಡ್ ಜೊತೆ ನಿರಂತರ ಸಂಪರ್ಕ ಮಾಡಿ ಮೀನುಗಾರರನ್ನ ಆ, ರಕ್ಷಣೆ ಮಾಡೋದು, ಟೂರಿಸ್ಟ್ನ ಎಸ್ಪೆಷಲಿ ಗೋಕರ್ಣ, ಮುರುಡೇಶ್ವರದಲ್ಲಿ ಮತ್ತು ದಾಂಡೇಲಿನಲ್ಲಿ ಟೂರಿಸ್ಟ್ಗಳಿಂದ ಯಾವುದೇ ಅನಾಹುತ ಆಗದ ಒಂದು ಟ್ರೈನಿಂಗ್ ಸೆಂಟರ್ನ, ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ನ ಗೋಕರ್ಣದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಕಂಪ್ಯೂಟರೈಸ್ಡ್ ಸೆಂಟರ್ ಇಲ್ಲಿ ಮಾಡಿದ್ವಿ. ಆಮೇಲೆ ಗಸ್ತಿಗೆ ಸುಸಜ್ಜಿತವಾದಂತಹ ಒಂದು ವಾಹನಗಳನ್ನ ಕಳಿಸಿದ್ವಿ ಕಚೇರಿಗಳಲ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೈಯೆಸ್ಟ್ ಫಾಲೋವರ್ಸ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಂದಿದೆ. ಇದರಲ್ಲಿ ಸುಳ್ಳು ಸುದ್ದಿಯನ್ನು ಹ- ಹರಡಿಸುವಂಥವ್ರ ವಿರುದ್ಧ ನಾವು ಸುಮಾರು ಕೇಸ್ಗಳು ಮಾಡಿದ್ದೀವಿ ಮತ್ತು ಫ್ಯಾಕ್ಟ್ ಚೆಕ್ ಮಾಡಿದ್ವಿ. ಸಾರ್ವಜನಿಕರಿಗೆ ಅಡ್ವೈಸರಿ ಮೆಮೋಸು ಸಹ ನಾವು ಸೋಷಿಯಲ್ ಮೀಡಿಯಾದಿಂದ ಕೊಟ್ಟಿದ್ವಿ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈ ಕಡೆ ಆ, ಆ, ದಾಂಡೇಲಿ ಇರ್ಬೋದು, ಸಿರಸಿ ಇರ್ಬೋದು, ಭಟ್ಕಳ ಇರ್ಬೋದು ಮತ್ತು ಕಾರವಾರದ ಎಲ್ಲ ಜನ ಆ, ಪೊಲೀಸ್ ಇಲಾಖೆಗೆ ಜೊತೆಗೂಡಿಸಿ ಇವತ್ತು ಉತ್ತರ ಕನ್ನಡವನ್ನು ನಮ್ಮ ಎಂಟೈರ್ ರೇಂಜಲ್ಲೇ ಕ್ರೈಮಲ್ಲಿ ತುಂಬ ಕಡಿಮೆ ಆಗೋದು ಮತ್ತು ಕ್ರೈಮನ್ನು ಕಂಟ್ರೋಲ್ ಮಾಡೋದು. ಮತ್ತು ಈ ಕಳೆದ ಒಂದು ವರ್ಷದಲ್ಲಿ ಸುಮಾರು ಡೆತ್ ಪೆನಾಲ್ಟಿ ಆಯಿತು ಆಡವಲ್ಲಿಕೆ ಒಂದು ಮರ್ಡರ್ ಕೇಸಲ್ಲಿ ಮತ್ತು ತುಂಬ ಪ್ರಕರಣಗಳಲ್ಲಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಯಿತು. ಆರೋಪಿಗಳು ಕಾನೂನು ಏನು ಮುರಿದ್ರೆ ಎಷ್ಟೆಷ್ಟು ನ್ಯಾಯಾಲಯದಿಂದ ಕೊಡಿಸ್ಬೇಕು, ಅದೆಲ್ಲ ನ್ಯಾಯ ಹೈಯೆಸ್ಟ್ ಕನ್ವಿಕ್ಷನ್ಸ್ನ ನಾವು ಈ- ಈ ಮಂತಲ್ಲಿ ನಾವು ತಗೊಂಡಿದ್ವಿ. ಇದಕ್ಕೆ ಸಾಕ್ಷಿದಾರರ ಕಾರಣ ಮಾನ್ಯ ನ್ಯಾಯಾಲಯಗಳು ಸಹ ತುಂಬ ನಮಗೆ ಸಪೋರ್ಟ್ ಮಾಡಿ ಸಾಕ್ಷಿಗಳನ್ನ ಮಾಡಿ ನಮ್ಮ ಜಿಲ್ಲೆನಲ್ಲಿ ತುಂಬ ಕನ್ವಿಕ್ಷನ್ಸ್ ಆಗಾಯಿತು. ಹಾಗಾಗಿ ಒಟ್ಟಾರೆಯಾಗಿ ಒಂದು ವರ್ಷದ ನನ್ನ ಅವಧಿ ನನಗೆ ತೃಪ್ತಿ ತಂದಿದೆ. ನನಗೆ ಮಾರ್ಗದರ್ಶನ ನೀಡಿದ, ಸಪೋರ್ಟ್ ನೀಡಿದ ತುಂಬ ಜನ ನನ್ನ ಸ್ನೇಹಿತರಿಗೆ, ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ನಾನು ಆ, ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಅಭಿಮಾನ ಮುಂದುವರಿಯಲಿ ಉತ್ತರ ಕನ್ನಡ ಜಿಲ್ಲೆ ಮೇಲೆ. ಅಧಿಕಾರಿ ಯಾರೇ ಇರ್ಬೋದು, ಆ, ಅವರ ಒಂದು ನಡವಳಿಕೆಗೆ ತಮ್ಮ ಸದಾ ಬೆಂಬಲ, ಟೀಕೆ ಟಿಪ್ಪಣಿಗಳಿರಲಿ. ಆಗ ನಾವಿನ್ನೂ ಎಚ್ಚರದಿಂದ ಕೆಲಸ ಮಾಡ್ತೀವಿ. ಈ ಜಿಲ್ಲೆ ಆ, ಅಭಿವೃದ್ಧಿ ಆಗಬೇಕು. ಕೋಮು ಸಾರ ಸೌಹಾರ್ದ ಯಾವತ್ತೂ ಕಡಿಬಾರ್ದು ಮತ್ತೆ ಪುಂಡಪೋಖರಿಗಳಿಗೆ ಯಾವುದೂ ಅವಕಾಶನೇ ಈ ಜಿಲ್ಲೆ ನೀಡಬಾರ್ದು. ನೀವೆಲ್ಲ ಸುಸಂಸ್ಕೃತವಂತಹ ಜನ, ಸಂಸ್ಕೃತಿಯ ವೈಭವದಂಥ ಜನ. ನಿಮಗೆ ನಾವು ಸರ್ವೇ ಸರ್ವಿಸ್ ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ. ಈ ಜಿಲ್ಲೆಯ ಆ, ಸಾರ್ವಜನಿಕರ ಸೇವೆಗೆ ನಾನು ಆ, ತೊಡಗಿಸಿಕೊಂಡು ನನ್ನ ಒಂದು ವರ್ಷದಲ್ಲಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಥರ ಇಲ್ಲಿದ್ರಿ. ನಾವು ಬೆಂಗಳೂರಿಂದ ಬಂದ್ರು ನನ್ನ ಅಧಿಕಾರಿಗಳ, ಸಿಬ್ಬಂದಿಗಳು ಈ ಮಧ್ಯದಲ್ಲಿ ಹೇಳಬೇಕು, ನನ್ನ ಜೊತೆ ಜೊತೆಯಾಗಿ ರಾತ್ರಿ ಹಗಲು ಜೊತೆ ದುಡಿದಂತಹ ನನ್ನ constables, head constables, highway mobile ಅವರು ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ಇರ್ಬೋದು, ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಆ, ಇರುವಂತಹ ಡಿ ಎಸ್ ಪಿಸ್ ಇರ್ಬೋದು, ಇನ್ಸ್ಪೆಕ್ಟರ್ಸ್ ಇರ್ಬೋದು, ಪ್ರತಿಯೊಬ್ಬರು ನನ್ನ ಕೈ ಜೋಡಿಸಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ನಮ್ಮ ಜಿಲ್ಲೆನ ಇಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ. ಸೊ ಅವರೊಂದ ಎಲ್ಲ ಪರಿಶ್ರಮದಿಂದ ಜಿಲ್ಲಾ ಇವತ್ತು ಈ ಥರ ಆಯಿತು. ಹಾಗಾಗಿ ನಾನೇನು ಒಳ್ಳೆ ಕೆಲಸ ಮಾಡಿದ್ದೀನಿ, ಅದು ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಕಿರಿಯ ಅಧಿಕಾರಿಗಳಿಗೆ ಅದು ಸಲ್ಲಬೇಕು. ನಾನು ನನ್ನ ಅವಧಿಯ ಒಂದರಲ್ಲಿ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ, ನಾನು ಬೆಂಗಳೂರಲ್ಲಿ ಇರ್ತೀನಿ. D C P electronic city ಅಂತ ನನಗೆ ವರ್ಗಾವಣೆ ಆಗಿದೆ. ಇಲ್ಲಿ ಏನು ಸಮಸ್ಯೆ ಇದ್ರೂ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಒಂದು ಆತ್ಮೀಯವಾದಂಥ ಸಂಬಂಧವನ್ನು ಕಳಿಸ್ಕೊಟ್ಟಿದ್ರೆ ಈ ಜಿಲ್ಲೆಯನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಒಂದು ಪ್ರೀತಿ ಮತ್ತು ವಿಶ್ವಾಸ ಉತ್ತರ ಕನ್ನಡ ಜಿಲ್ಲೆ ಮೇಲೆ ಸದಾ ಇರಲಿ ಅಂತ ನಾನು ಆ, ನಾನು ಕೇಳ್ಕೊತಾ ಇದ್ದೀನಿ. ಈ ಅನುಭವವನ್ನು ಕೊಟ್ಟು ಆಶೀರ್ವಾದ ಮಾಡಿದಂಥ ಎಲ್ಲ ಜನಗಳಿಗೆ ಆ, ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದ.
ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ, ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, L E D headlights, three M products, dash camera, live tracking G P S, wiper blade, three sixty view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ. ಇಷ್ಟೇ ಅಲ್ಲದೆ ಇನ್ನು ನಮ್ಮಲ್ಲಿ four wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ ಇಎಂಐ ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ, ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ seven two zero four nine four three double two ಜೀರೋಗೆ ಈಗಲೇ ಕರೆ ಮಾಡಿ. ಹಾಗೂ ನಮ್ಮಲ್ಲಿ A C gas filling, A C compressor, A C vent cleaning, A C filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ mobile number eight one five two zero five eight three six zero. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number seven two zero four nine four three double two zero ಹಾಗೂ eight one five two zero five eight three six zero.